ಕಳೆದ ಏಳು ವರ್ಷಗಳಿಂದ ಆಮೆ ವೇಗದಲ್ಲಿ ಸಾಗಿದ್ದ ರೈಲ್ವೆ ಮೇಲ್ಸೇತುವೆ ಕಾಮಗಾರಿಗೆ ಕೊನೆಗೂ ವೇಗ ದೊರೆತಿದ್ದು, ಹಾಸನಾಂಬ ಉತ್ಸವದ ವೇಳೆಗೆ ಅಥವಾ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದೊಳಗೆ ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ. ನಗರದ ಹೃದಯ ಭಾಗ ಎನ್ಆರ್ ವೃತ್ತ ಹಾಗೂ ಹೊಸ ಬಸ್ ನಿಲ್ದಾಣದ ನಡುವೆ ತೊಂಬತ್ತೆಂಟು ಕೋಟಿ ರು ವೆಚ್ಚದಲ್ಲಿ ಪ್ರಾರಂಭವಾದ ರೈಲ್ವೆ ಮೇಲ್ಸೇತುವೆ ಮತ್ತೊಂದು ಭಾಗದ ಕಾಮಗಾರಿ ಅನುದಾನದ ಕೊರತೆಯಿಂದ ಸ್ಥಗಿತಗೊಂಡಿತ್ತು. ರಾಜ್ಯ ಸರ್ಕಾರ ತನ್ನ ಪಾಲಿನ ಅನುದಾನ ನೀಡಲು ಸಾಧ್ಯವಿಲ್ಲ ಎಂಬ ನಿರ್ಧಾರದೊಂದಿಗೆ ಕೇಂದ್ರ ಸರ್ಕಾರವೇ ಮಾಡಲಿ ಎಂದು ಪತ್ರ ಬರೆದು ಕೈತೊಳೆದುಕೊಂಡಿತ್ತು. ಹಣ ನೀಡಲು ನಿರಾಕರಿಸಿರುವ ಪರಿಣಾಮ ಮೇಲ್ಸೇತುವೆ ಮಗದೊಂದು ಭಾಗದ ಕಾಮಗಾರಿ ಎರಡು ವರ್ಷದಿಂದ ಸ್ಥಗಿತಗೊಂಡು ಕಬ್ಬಿಣ ತುಕ್ಕು ಹಿಡಿಯುವ ಜೊತೆಗೆ ಹುಲ್ಲು ಗಿಡಗಂಟೆಗಳು ಬೆಳೆದು ನಿಂತಿತ್ತು. ಎರಡ್ ಸಾವಿರದ ಹದಿನೆಂಟರ ವಿಧಾನಸಭೆ ಚುನಾವಣೆಗೂ ಮುನ್ನ ಎಪ್ಪತ್ತೆರಡು ಕೋಟಿ ರು ವೆಚ್ಚದಲ್ಲಿ ಪ್ರಾರಂಭವಾದ ಮೇಲ್ಸೇತುವೆ ಕಾಮಗಾರಿ ಮಾರ್ಚ್ ಇಪ್ಪತ್ತೆರಡಕ್ಕೆ ಪೂರ್ಣಗೊಳ್ಳಬೇಕಿತ್ತು. ಯೋಜನಾ ವೆಚ್ಚ ತೊಂಬತ್ತೆಂಟು ಕೋಟಿ ರುಗೆ ಹೆಚ್ಚಳವಾದರೂ ಇಂದಿಗೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಎನ್ಆರ್ ವೃತ್ತದಿಂದ ಚನ್ನಪಟ್ಟಣದ ಹೊಸಕೋಟ್ವರೆಗಿನ ಇಪ್ಪತ್ತೊಂದು ಮೀಟರ್ ಉದ್ದದ ಮೇಲ್ಸೇತುವೆ ಹಾಗೂ ಕೆಳಭಾಗದಲ್ಲಿ ಸರ್ವಿಸ್ ರಸ್ತೆ ಹದಿನೆಂಟು ಮೀಟರ್ ಅಗಲದ ವಿಸ್ತರಣೆ ಹೊಂದಲಿದ್ದು, ಚತುಷ್ಪಥದ ಮೇಲ್ಸೇತುವೆಗಿಂತ ಹೆಚ್ಚಿನ ವಿಸ್ತರಣವಾಗಲಿದೆ. ಹೀಗಾಗಿ ಎನ್ಆರ್ ವೃತ್ತದಿಂದ ಹೊಸ ಬಸ್ ನಿಲ್ದಾಣ ರಸ್ತೆ ನಡುವೆ ಹಾದು ಹೋಗಿರುವ ರೈಲ್ವೆ ಮಾರ್ಗದಲ್ಲಿ ಗೇಟ್ ಹಾಕಿದ ಸಂದರ್ಭ ಉಂಟಾಗುತ್ತಿದ್ದ ಸಮಸ್ಯೆಗೆ ರೈಲ್ವೆ ಮೇಲ್ಸೇತುವೆ ಪರಿಹಾರ ಎಂಬ ನಿರೀಕ್ಷೆಯಲ್ಲೇ ಜನ ಕಾಯುತ್ತಿದ್ದಾರೆ.